Hi friends, welcome back to ShauryaMaurya YouTube channel. ಈಗ ನಾನು ಅಜ್ಜಿ ಮನೇಲಿದ್ದೀನಿ. ಆ ಅಜ್ಜಿ ಮನೇಲಿ ಇಲ್ಲಿ ತೋಟದಲ್ಲಿದ್ದೀನಿ. ನಮ್ಮ ಅಜ್ಜಿ ತುಂಬ ಫ್ರೂಟ್ಸ್ ಗಿಡಗಳು ಇಟ್ಟಿದ್ದಾರೆ. ಬನ್ನಿ, ಇದು ಒಂದೊಂದೇ ಹೇಳ್ತೀನಿ. ಅಲ್ಲೊಂದು ಸ್ಪೆಷಲ್ ಗಿಡ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ವಾಟರ್ ಆಪಲ್ ಇದು ತುಂಬಾ ಸ್ವೀಟ್ ಇರುತ್ತೆ. ಇದು ಕಿತ್ಕೊಂಡು ತಿನ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಬಿಟ್ಟಿದೆ ಹಣ್ಣು. ಬನ್ನಿ ತೋರಿಸ್ತೀನಿ. ಇದಕ್ಕೆ ಏನು ಕೆಮಿಕಲ್ಸ್ ಹಾಕಿಲ್ಲ ನೋಡಿ, ಹಂಗೆ ಪಿಂಕ್ ಇದೆ. ಟೇಸ್ಟ್ ಹೆಂಗಿದೆ ಅಂತ ಹೇಳೋಣ ಬನ್ನಿ. ತುಂಬಾ ಟೇಸ್ಟಿಯಾಗಿದೆ. ಈಗ ಇದ್ರದ್ದು ಬೆನಿಫಿಟ್ಸ್ ಹೇಳ್ತೀನಿ ಫ್ರೆಂಡ್ಸ್. ಇದರಲ್ಲಿ vitamin A, vitamin C and vitamin B12 ಇರುತ್ತೆ. ಈ ಫ್ರೂಟು ಶುಗರ್ ಇರೋವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಬೋನ್ಸ್ನ ಸ್ಟ್ರಾಂಗ್ ಮಾಡುತ್ತೆ, ಇಮ್ಯುನಿಟಿನ ಹೆಚ್ಚಿಸುತ್ತೆ. ಕ್ಯಾನ್ಸರ್ ಇರೋರ್ಗೂ ಈ ಫ್ರೂಟ್ ಹೆಲ್ಪ್ ಆಗುತ್ತೆ. ಇದರಲ್ಲಿ ಫೈಬರ್ ಕಂಟೆಂಟ್ ಮತ್ತು ವಾಟರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಬಾಡಿಲಿ ಡಿಹೈಡ್ರೇಷನ್ ಆಗೋದು ತಪ್ಪಿಸುತ್ತೆ. ಇದು ಸ್ವೀಟ್ ಇರುತ್ತೆ ಮತ್ತು ರೆಡ್ ಇರುತ್ತೆ. ಮಕ್ಕಳು ತುಂಬ ಖುಷಿಯಾಗಿ ತಿನ್ಬೋದು. ನೋಡಿ ಫ್ರೆಂಡ್ಸ್, ಇದರಲ್ಲಿಂದ ವಾಟರ್ ಆ್ಯಪಲಿಂದ ಹೆಂಗೆ ಜ್ಯೂಸ್ ಮಾಡೋದು ಅಂತ ತೋರಿಸ್ಕೊತೀನಿ, ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್, ಇದನ್ನು 4 ಪಾರ್ಟ್ಸಾಗಿ ಕಟ್ ಮಾಡಬೇಕು. ಈ ನೋಡಿ, ನೋಡಿ ಫ್ರೆಂಡ್ಸ್, ಈ ಥರ ಬೀಜ ಇದ್ದರೆ ಕಿತ್ತಿ ಹಾಕಿ, ಆ್ಯಂಟ್ಸ್ ಇದೆ ತೆಗ್ದಾಕಿ ಉಫ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕಬೇಕು. ಇದೇ ಥರ ಮಾಡಬೇಕು.
ಈಗ ಈ ಜಾರ್ಗೆ ಸ್ವಲ್ಪ ಸಕ್ಕರೆ ಹಾಕಬೇಕು ಮತ್ತು ಎರಡು ಏಲಕ್ಕಿ ಹಾಕಿ. ಈಗ ಕೋಲ್ಡ್ ವಾಟರ್ ಹಾಕಿ ಗ್ರೈಂಡ್ ಮಾಡಬೇಕು. ಈಗ ಆಗಿರೋದನ್ನ ಫಿಲ್ಟರ್ ಮಾಡಬೇಕು. ಈಗ ಫ್ರೆಂಡ್ಸ್, ಈ ಜ್ಯೂಸ್ ರೆಡಿ ಆಗಿದೆ. ಈಗ ಡೆಕೋರೇಷನ್ ಮಾಡಬೇಕು.
Juice is ready.
This is ready. ಈಗ ಫ್ರೆಂಡ್ಸ್, ಈ ಜ್ಯೂಸ್ ರೆಡಿ ಆಗಿದೆ. ಈಗ ತಾತನ್ ಕೊಡೋಣ ಬನ್ನಿ, ಹೇಗಿದೆ ಅಂತ ಹೇಳ್ತಾರೆ.
ಇದೇನ ಇದು ಬೇರೆ ಹಾಕಿದ್ದೇನಾ?
ಇರ್ಲಿ, ಕುಡೀರಿ. ಹೆಂಗಿದೆ ಅಂತ ಹೇಳು. Thank you. ತುಂಬಾ ಟೇಸ್ಟಿ ಆಗಿದೆ. ಇದೇ ಥರ ಜ್ಯೂಸ್ ಮಾಡಿ ಕುಡ್ದು ಹೆಲ್ದಿ ಆಗಿರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ಬಾಯ್.